ಅಂತ ಹೇಳಿದ್ರೆ ಅದ್ರ ಮೇಲೆ ನಂಗೆ ಗೊತ್ತಾಗುತ್ತೆ ಯಾವ ಹಂತದಲ್ಲಿ ಏನಿಲ್ಲ.
ಮಹಿಳೆಯರನ್ನ ಆರ್ಥಿಕವಾಗಿ ಮುಂದುವರಿಸೋದು.
ಓಕೆ, ಇದು ತುಂಬಾ ಜನರಲ್. ಇನ್ನು ಬರುವಂತ ಎಲ್ಲಾ ಸ್ಕೀಮ್ಗಳು ಉದ್ದೇಶ ಇದೊಂದೇ ಇರುತ್ತೆ, ಆರ್ಥಿಕವಾಗಿ ಮತ್ತೆ ಅದನ್ನ ಇಂಪ್ರೂವ್ ಮಾಡಿ. ಸ್ಪೆಸಿಫಿಕ್ ಆಗಿ ಇವತ್ತು ಏನ್ ಮಾಡ್ತಾ ಇದ್ದಾರೆ ನೀವು?
ಹಪ್ಪಳ.
ಹಪ್ಪಳ ಉಪ್ಪಿನಕಾಯಿ ಮಾಡ್ತಾ ಇದ್ದೀರಾ. ಹೇಗ್ ಮಾಡ್ತಾ ಇದ್ದೀರಾ ಅಂದ್ರೆ ಮನೇಲಿ ಮಾಡ್ತಾ ಇದ್ದೀರಾ, ಗ್ರೂಪ್ ಅಲ್ಲಿ ಮಾಡ್ತೀರಾ?
ಗ್ರೂಪಲ್ಲಿ.
ಮಾಡ್ಬಿಟ್ಟು ನೆಕ್ಸ್ಟ್ ಮಾರ್ಕೆಟಿಂಗ್ ಹೆಂಗ್ ಮಾಡ್ತಾ ಇದ್ದೀರಾ?
ಸ್ವಲ್ಪ ದಿನ ಮಾರ್ಕೆಟಿಂಗ್ ಚೆನ್ನಾಗಿತ್ತು ಸರ್, ಹೊಸದಲ್ವಾ.
ಓಕೆ,
ಆಮೇಲೆ ಎಲ್ಲರೂ ಅಂಗಡಿಗಳಿಗೆ ತಂದು ಡೈರೆಕ್ಟ್ ಕೊಡ್ತಾರೆ. ಮನೆ ಮನೆಗೆಲ್ಲ ಹೋಗಿ ಮಾಡ್ತಾ.
ಏನ್ ಹೆಸರು ನಿಮ್ಮ ಪ್ರಾಡಕ್ಟ್? ಚಿಕ್ಕಾಗಿ, ಯಾಕಂದ್ರೆ ನೀವು ಬೆಂಗಳೂರು ತುಂಬಾ ಹತ್ತಿರವಾಗಿದ್ದೀರಾ, ಬಹಳಷ್ಟು ಅವಕಾಶಗಳು, ಅತಿ ಹೆಚ್ಚು ಅವಕಾಶಗಳು ನಿಮ್ಮ ಇಲ್ಲಿ ಇದೆ. ಮತ್ತೆ ಇಂಡಸ್ಟ್ರೀಸ್ಗಳು ಮತ್ತೆ ಕರ್ನಾಟಕಕ್ಕೆ ಅತಿ ಹೆಚ್ಚು GDP ಕೊಡ್ತಾ ಇರುವಂತ ಒಂದು ಭಾಗ ಈಗಾಗಿದೆ. ಇಂಡಸ್ಟ್ರಿಗೆ ಅತಿ ಪೂರಕವಾಗುವಂತ ಜಾಗ ಇದು. ಬಹಳಷ್ಟು ಡೆವಲಪ್ಮೆಂಟ್ ಕೂಡ ಮುಂದಕ್ಕೆ ಈ ಭಾಗದಲ್ಲಿ ತುಂಬಾ ಏನಾಗ್ತಾ ಇದೆ ಅಂತ ಒಂದ್ 2-3 ನಿಮಿಷ ನಿಮ್ಗೆ ಹೇಳ್ತೀನಿ. ಎಸ್ಪೆಷಲಿ ಫುಡ್ ಸಂಬಂಧಪಟ್ಟಂಗೆ ಆಹಾರ ಸಂಸ್ಕರಣೆ ಮತ್ತೆ ಕೃಷಿ. ಆಹಾರ ಅಂದ್ರೆ ಕೃಷಿಗಿಂತ ನೆಕ್ಸ್ಟ್ ಹೆಜ್ಜೆ. ಮೊದಲನೇದು ಕೃಷಿ, ಕೃಷಿ ಆದ್ಮೇಲೆ ಅದನ್ನ ಪ್ರಾಥಮಿಕ ಸಂಸ್ಕರಣೆ ಮಾಡಿ, ದ್ವಿತೀಯ ಸಂಸ್ಕರಣೆ ಮಾಡಿ, ಕೊನೆಗೆ ಅದನ್ನ ಫೈನಲ್ ಪ್ಯಾಕಿಂಗ್ ಎಲ್ಲ ಮಾಡಿ ಸಿಟಿಗೆ ಫುಡ್ ಆಗಿ ಬರ್ತಾರೆ. ಸರಿ ಇಲ್ಲ ಅಂದ್ರೆ ಕೃಷಿ ಸರಿಯಾಗಿ ನಡೆಯಲ್ಲ ನಮ್ಮ ದೇಶದಲ್ಲಿ. ಅಥವಾ ಕೃಷಿ ಸರಿಯಾಗಿ ನಡೀತಾ ಇಲ್ಲ ಅಂದ್ರೆ ನಮ್ಗೆ ಆಹಾರ ಸಿಗಲ್ಲ, ಹೌದಲ್ವಾ? ಆಹಾರ ಕೃಷಿ ಎರಡು ಒಂದೇ. ಅಂದ್ರೆ ರೈತರು ಅಲ್ವಾ? ಅತಿ ಹೆಚ್ಚು ಇಂಪಾರ್ಟೆಂಟ್ ಸಬ್ಜೆಕ್ಟ್ ಇದು. ಇದ್ರಲ್ಲಿ ಬಹಳ ಅವಕಾಶಗಳಿದೆ. ಯಾರೇ ಇದ್ರಲ್ಲಿ ಸಂಬಂಧಪಟ್ಟ ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ಸರಿಯಾದ ರೀತಿ ಎಲ್ಲಾರು ಬಿಸ್ನೆಸ್ ಮಾಡ್ಬೋದು, ಎಲ್ಲಾರು ಉಪ್ಪಿನಕಾಯಿ ಮಾಡ್ತೀವಿ, ಮನೆ ಮಟ್ಟಿಗೆ ನಾವು ಮಾಡೇ ಮಾಡ್ತೀವಿ, ಎಲ್ಲರಿಗೂ ಗೊತ್ತಿರೋ ವಿಷಯ. ಬಟ್ ಅದನ್ನ ಬಿಸ್ನೆಸ್ ಆಗಿ ಯಾವ ರೀತಿ ನೀವು ಅದನ್ನ ತಗೊಂಡು ಹೋಗ್ಬೋದು ಅನ್ನೋದು ಸಂಬಂಧಪಟ್ಟಂಗೆ ಹೇಳೋದು. ಮತ್ತೆ ಬರೀ ನಾವಷ್ಟೇ ಅಲ್ಲ, ನಾವ್ ಹಿಂಗ್ ಲಾಭ ಮಾಡ್ಕೊಳ್ಳೋದು ಅಂತಲ್ಲ ಅಷ್ಟೇ ಅಲ್ಲ, ಗ್ರಾಹಕನ ಅಂದ್ರೆ ಇದನ್ನ ತಿನ್ನೋರ್ಗೂ ಲಾಭ ಆಗ್ಬೇಕಿದ್ರಿಂದ ಅವಾಗ ಮಾತ್ರ ನಿಮ್ ಪ್ರಾಡಕ್ಟ್ ತಗೋತಾನೆ. ಬರೀ ಒಂದು ಟೇಸ್ಟ್ ರುಚಿ ನೋಡ್ಬಿಟ್ಟು ತಗೊಳ್ಳೋದು ಅಷ್ಟೇ ಅಲ್ಲ, ಅವ್ನ ಹೆಲ್ತ್ಗೂ ಒಳ್ಳೇದಾಗ್ಬೇಕು, ಹೌದಲ್ವಾ? ಅಷ್ಟೇ. ಮತ್ತೆ ನೀವ್ ಯಾರ ಹತ್ರ ಪದಾರ್ಥಗಳನ್ನ ಕೊಂಡ್ಕೋತೀರಾ? ರೈತರ ಹತ್ರ, ಹೌದಲ್ವಾ? ರೈತರಿಗೂ ಇದರಿಂದ ಒಳ್ಳೇದಾಗ್ಬೇಕಲ್ವಾ? ನೀವು ತಗೊಳ್ಳೋ ಪದಾರ್ಥಕ್ಕೆ ಅವನಿಗೂ ಒಂದು ಒಳ್ಳೆ ರೇಟ್ ಸಿಗ್ಬೇಕು ಅದಕ್ಕೆ. ಸೊ ಅವ್ರಿಗೂ ಬೆನಿಫಿಟ್ ಆಗ್ಬೇಕು, ರೈತರಿಗೂ ಬೆನಿಫಿಟ್ ಆಗ್ಬೇಕು, ಗ್ರಾಹಕನಿಗೂ ಬೆನಿಫಿಟ್ ಆಗ್ಬೇಕು, ಮತ್ತೆ ನಮ್ಮ ಪರಿಸರ. ಓಕೆ, ನಾವು ಅತಿ ಹೆಚ್ಚು ಪ್ಲಾಸ್ಟಿಕ್ ಹಾಕೋದಿರ್ಬೋದು, ಕೆಮಿಕಲ್ ಬಳಸೋದಿರ್ಬೋದು, ಅದೆಲ್ಲ ನಮ್ಮ ಪರಿಸರಕ್ಕೆ ಹಾನಿ ಮಾಡುತ್ತೆ. ಅದಕ್ಕೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಆಗ್ಬಾರ್ದು. ಅದರ ಜವಾಬ್ದಾರಿ ಯಾರಿಗಿರುತ್ತೆ? ನಮ್ಮಂತ ಬಿಸ್ನೆಸ್ ಓನರ್ಸ್ಗಳಿರುತ್ತೆ. ನಾವು ಬಿಸ್ನೆಸ್ ಮಾಡೋ ಉದ್ಯಮಿಗಳು ಮಾಡೋದು ಏನಿರುತ್ತೆ, ಇದೆಲ್ಲಾ ಜವಾಬ್ದಾರಿಗಳು ನಮ್ಮ ಮೇಲೆ ಇರುತ್ತೆ. ಓಕೆ, ನಾವು ಬೆನಿಫಿಟ್ ಆಗ್ಬೇಕು, ನಾವು ಲಾಭ ಮಾಡ್ಬೇಕು, ರೈತನಿಗೂ ಲಾಭ ಆಗ್ಬೇಕು, ಗ್ರಾಹಕ ತಿನ್ನೋನ್ಗೂ ಅದು ಹೆಲ್ತ್ ಬೆನಿಫಿಟ್ ಆಗ್ಬೇಕು, ಮತ್ತೆ ಕೊನೆಗೆ ಪರಿಸರ. ಇಷ್ಟು ನಾಲ್ಕು ಕೂಡ ನೀವು ನೋಡ್ಕೊಂಡ್ರೆ ಸರಿಯಾಗಿ ನಿಮ್ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ. ಇದಕ್ಕೆ ನಾವು ಸರಿ ಮಾಡಿರ್ತೀವಿ, ಅದೇ ಹೊರಗಡೆ ಬರುತ್ತೆ. ನಾಳೆ ಒಂದ್ ದಿವಸ ನಡೆಯುತ್ತೆ, 2 ದಿವಸ ನೋಡುತ್ತೆ, ಕೊನೆಗೆ ನಿಮ್ ಪ್ರಾಡಕ್ಟ್ ಯಾಕೆ ತಗೋತಾರೆ ಜನ? ಚೆನ್ನಾಗಿದೆ ತಾನೇ ತಗೊಳ್ಳೋದು. ಅದರಿಂದ ಅವ್ರಿಗೆ ಏನಾದ್ರು ಬೆನಿಫಿಟ್ ಆಗ್ತಾ ಇದೆ ಅಂತಂದ್ರೆ ಮತ್ತೆ ಮತ್ತೆ ತಗೊಳ್ಳೋದು. ಮೊದಲನೇ ಸತಿ ನಿಮ್ ಪ್ಯಾಕೇಜಿಂಗ್ ನೋಡ್ಬಿಟ್ಟು ತಗೋತಾರೆ, ಎರಡನೇ ಸತಿ ಪ್ರಾಡಕ್ಟ್ ಚೆನ್ನಾಗಿಲ್ಲ ಅಂದ್ರೆ ಹೆಂಗ್ ನಿಮ್ ಪ್ರಾಡಕ್ಟ್ ನೀವು ತಗೊಳ್ಳಲ್ಲ ಅವ್ರು ಮತ್ತೆ. ಸೊ ಬ್ರ್ಯಾಂಡಿಂಗ್ ಅನ್ನೋದು ಅದು ನಿಮ್ಗೆ ಯಾವ ರೀತಿ ಕ್ವಾಲಿಟಿ ಮಾಡ್ತೀರಾ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಕ್ವಾಲಿಟಿ ಮಾಡಿದೀನಿ ಅಂತ ನಾನು ತೋರ್ಸೋದಿದೆಯಲ್ಲ ಅದು ಬ್ರ್ಯಾಂಡಿಂಗ್.
ಒಳ್ಳೆ ರೀತಿ ತಯಾರು ಮಾಡಿದೀನಿ ಅನ್ನೋದು ಅತಿ ಮುಖ್ಯ ಇಂಪಾರ್ಟೆಂಟ್. ನಾವು ಏನೇ ಬ್ರ್ಯಾಂಡಿಂಗು ಪ್ಯಾಕೇಜಿಂಗ್ ಮಾಡೋದಕ್ಕೆ ಅದು ಇಂಪಾರ್ಟೆಂಟ್. ಬಟ್ ಹಂಗ್ ಮಾಡಿದೀವಿ ಅಂತ ಜನಕ್ಕೆ ತಲುಪ್ಸೋದಿದೆಯಲ್ಲ, ಅದು ಬ್ರ್ಯಾಂಡಿಂಗ್. ಅದು ನಿಮ್ ಪ್ಯಾಕೇಜಿಂಗ್ ಇರ್ಬೋದು, ಅದು ನೀವು ಯಾವ ರೀತಿ ಅಡ್ವರ್ಟೈಸ್ ಮಾಡ್ತೀರಾ ಅನ್ನೋದು ಇರ್ಬೋದು, ನೀವ್ ಯಾವ ರೀತಿ ಇದ್ದೀರಾ, ನಿಮ್ಮ ಡ್ರೆಸ್ಸಿಂಗ್ ಇರ್ಬೋದು, ನೀವೊಂದು ಫುಡ್ ಬಿಸ್ನೆಸ್ ನಾವು ಮಾಡ್ತೀವಿ ಅಂದ್ರೆ ನಮ್ಮ ಫ್ಯಾಕ್ಟರಿನ ನಾವು ಯಾವ ರೀತಿ ಇಟ್ಕೊಂಡಿದೀವಿ ಅದಕ್ಕೂ ಬಂದೇ ಬರುತ್ತೆ ಅಲ್ವಾ? ಸೊ ಬ್ರ್ಯಾಂಡ್ ಅದು ಹಾಳಾಗುತ್ತೆ ಅವಾಗ. ಸೊ ಬ್ರ್ಯಾಂಡಿಂಗ್ ಅನ್ನೋದು ಬರೀ ನಾವು ಪ್ಯಾಕೆಟ್ ಮೇಲ್ ಬರೋದಲ್ಲ, ನಮ್ಮ ಒಳಗಿನ ನಾವು ಯಾವ ರೀತಿ ಅದನ್ನ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ ಅನ್ನೋದೇ ಮೇನ್ ಬ್ರ್ಯಾಂಡಿಂಗ್. ಸೊ ಆ ರೀತಿ ನಾವು ನೋಡ್ಬೇಕಾಗುತ್ತೆ. ಯಾವ್ದೋ ಒಂದು ಡಿಸೈನ್ ಮಾಡಿದೆ ಅಂದ ತಕ್ಷಣ ಅದು ಬ್ರ್ಯಾಂಡಿಂಗ್ ಆಗ್ಬಿಡಲ್ಲ. ಯಾವ್ದೋ ಒಂದು ಪ್ಯಾಕಿಂಗ್ ನಾವು ಕೊಟ್ಬಿಟ್ಟು ಎಲ್ಲೋ ಒಳ್ಳೆ ಪ್ಯಾಕಿಂಗ್ ಕಾಣ್ತದೆ, ಅದು ಬ್ರ್ಯಾಂಡಿಂಗ್ ಆಗಲ್ಲ. ಬ್ರ್ಯಾಂಡಿಂಗ್ ಒಂದು ಭಾಗ ಅಷ್ಟೇ, ನಾವು ಹೆಸರಿಡೋದು ಮಾಡೋದು ಎಲ್ಲ ಒಂದು ಭಾಗ. ಅದ್ರಲ್ಲಿ ಎಲ್ಲಾ ನಾನಾ ಆಯಾಮಗಳಿದೆ, ಎಲ್ಲ ಆಯಾಮಗಳ ಬಗ್ಗೆನೂ ನಾವು ಯೋಚನೆ ಮಾಡ್ಬೇಕು. ಈಗ ಬೆಂಗಳೂರಿನಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈಗ ಮುಂಚೆ ಕಿರಾಣಿ ಅಂಗಡಿಗಳಿಗೆ ಹೋಗಿ ನಾವು ತಗೊಂಡ್ ಬರ್ತಾ ಇದ್ವಿ ಸಾಮಾನುಗಳು ಅಲ್ವಾ? ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಹೋಗಿ ನಾವು ಮನೆ ಹತ್ರನೇ ಇರ್ತಿದ್ವು ಕಿರಾಣಿ ಅಂಗಡಿ, ತರಕಾರಿ ಇರ್ಬೋದು, ದಿನಸಿ ಇರ್ಬೋದು, ತಗೊಂಡ್ ಬರ್ತಾ ಇದ್ವಿ. ಸ್ಲೋಗೆ ಹೆಂಗ್ ಮೂವ್ ಆಯ್ತು? ನೆಕ್ಸ್ಟ್ ಸ್ಟೆಪ್ ಏನಾಯ್ತು? ಆನ್ಲೈನ್. ಇವಾಗ ಇದು ಮಾಲ್ಗಳು ಬಂತು, ಆಗಲ್ಲ ಆಯ್ತಾ? ಅಂಗಡಿಗೆ ಹೋದ್ರೆ ಏನಂತ ಅಂಗಡಿ ಇಷ್ಟ, ಅವ್ನಿಗೆ ಯಾವ್ದು ಇಷ್ಟ, ಅವ್ನಿಗೆ ಈ ಬಾಟ್ಲಿ ಇಷ್ಟ ಅಂತ ಅನ್ಕೊಳ್ಳಿ. ಈ ಯಾವ್ದೋ ಪ್ರಾಡಕ್ಟ್ ಮಾರಾಟ ಮಾಡಕ್ಕಿಂತ ಅನ್ನೋ ಅಲ್ಲಿ ಜಾಸ್ತಿ ಲಾಭ ಇದೆ ಅಂತ ಅದ್ರಲ್ಲಿ ಹೇಳ್ಬಿಟ್ಟು ನಿಮಗೆ ಇಷ್ಟು ದಿವಸ ಮಾರ್ತಿದ್ದ, ಹೌದಲ್ವಾ? ಯಾರೋ ಮಾತು ಕೇಳ್ಕೊಂಡು ಅವ್ರು ಚೆನ್ನಾಗಿದೆ ಅಂದ್ರೆ ಹೋಗಿ ತಗೊಂಡ್ಬರ್ತಿದ್ವಿ. ಈಗೆಲ್ಲ ಕಂಪ್ಲೀಟ್ ಆನ್ಲೈನ್ ಆಗಿರೋದ್ರಿಂದ ನಿಮ್ಗೆ ಯಾರು ಟಚ್ ಇರಲ್ಲ. ನೀವು ಆನ್ಲೈನ್ ಆರ್ಡರ್ ಮಾಡಿ ಅದ್ರ ಬಗ್ಗೆ ಯೋಚನೆ ಮಾಡಿರ್ಬೇಕು. ಓಕೆ, ಅವ್ರಿಗೆ ಏನು ಅಂತ ಗೊತ್ತಿರಲ್ಲ ಪ್ರಾಡಕ್ಟ್. ಸೊ ಇವಾಗ ಮುಖ್ಯ ಆಗೋದು ಯಾರು ನಿಮ್ಗೆ ಯಾವುದೇ ಒಂದು ಬಿಸ್ನೆಸ್ ಮಾಡುವಾಗ ಒಂದು ಸ್ಟೋರಿ ಇರಬೇಕು. ಓಕೆ, ನಾನು ಈ ಬಿಸ್ನೆಸ್ ಮಾಡಕ್ ಬಂದಿದ್ದೀನಿ, ನನ್ಗೊಂದು ಕಾರಣ ಇರಬೇಕು. ಸೊ ಬಿಸ್ನೆಸ್ ಮಾಡೋರು ಯಾವತ್ತೂ ಒಂದು ಗೋಲ್ಗೆ ಸ್ಟಿಕ್ ಆನ್ ಆಗಿರ್ಬೇಕು. ನಾನು ಇದನ್ನ ನಾಳೆ ಏನ್ ಬೇಕು ಅನ್ನೋದು ಇವತ್ತು ನೀವು ಗೊತ್ತಾಗಬೇಕು. ಇವತ್ತು ನೀವು ಶುರು ಮಾಡಿದ್ರೆ ಓಕೆ, ನಮ್ಮ ದೇಶದ ಒಂದು ಪ್ರತಿಷ್ಠಿತ ಒಂದು ಫೇಮಸ್ IT company, ಅದು ಒಪ್ಪಿಕೊಂಡು ನಾವ್ ಏನ್ ಬಿಸ್ನೆಸ್ ಗಳನ್ನ ಮಾಡ್ಬೋದು ಮತ್ತೆ ಯಾವ ರೀತಿ ನಮ್ಮ ಪ್ರಾಡಕ್ಟ್ ನ ಜನಕ್ಕೆ ತಲುಪಿಸೋದು ಮಾಡೋದಷ್ಟೇ ಇಂಪಾರ್ಟೆಂಟ್. ಅವತ್ತಾದ್ರೆ ಕಡಿಮೆ ಐತಿ ಕಾಂಪಿಟೇಷನ್, ಇದು ತುಂಬಾ ಕಾಂಪಿಟೇಷನ್ ಇರೋವಾಗ ಹೆಂಗ್ ಮಾಡ್ತೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್, ಮಾಡೋದು ಹೆಂಗ್ ತಲುಪಿಸ್ತೀವಿ ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಈಗ ನಿಮ್ ಊರಿಂದ ತಂದಾಗ ರಾಗಿ ಇರ್ಲಿ, ಅಕ್ಕಿ ಇರ್ಲಿ, ಇದ್ ಮಾಡ ಈ ಅಕ್ಕಿ ಬೆಳೆದಿದ್ದ ಏನಾದ್ರೆ ಇದು ಬೆಳೆದಿದ್ದ ಅಕ್ಕಿ ಅಂತ ಹೇಳ್ತಾ ತಾನೆ, ಹೌದಾ? ಎಲ್ಲ ಅಕ್ಕಿ ಬೆಳೆದಿದ್ದ ತಾನೆ, ಯಾಕೆ ಕರೀತಾರೆ? ಸೊ ಇದನ್ನ ನಾವು ಸರಿಯಾಗಿ, ಬಟ್ ಇವತ್ತು ಒಂದ್ಸತಿ ಅದು ಗೊತ್ತಾದ್ಮೇಲೆ ಮತ್ತೆ ಯಾರು ಅದನ್ನ ಬಳಸಲ್ಲ. ಸೊ ಹಂಗ್ ಹೇಳಕ್ ಹೋದಂದ್ರೆ ಸಕ್ಕರೆಗಿಂತ ಬೆಲ್ಲ ಡೇಂಜರ್ ಆಯ್ತಲ್ಲ ಈಗ ಅಲ್ವಾ? ಸೊ ಹಿಂಗ್ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಕೆಲವ್ರು ಮಾಡೋ ಒಂದ್ ಇದ್ರಿಂದ ನಾಳೆ ಬೆಲ್ಲ ತಿನ್ಬೇಕು ಅನ್ನೋರು ಕೂಡ ಡೌಟ್ ಅಲ್ಲಿ ನೋಡ್ತಾರೆ, ನಾನು ತಿನ್ಬೇಕಾ ಬೆಲ್ಲ ಯಾಕೆ ತಿನ್ಬೇಕು ಪ್ರಶ್ನೆ ಬರುತ್ತೆ ಇಲ್ವಾ? ಸೊ ನೀವು ಯಾವ್ದೇ ಬಿಸ್ನೆಸ್ ಮಾಡ್ಲಿ, ನಾಳೆ ಕೊಡ್ಬೋದು. ಸೊ ಅದನ್ನ ನೋಡ್ಬಿಟ್ಟು ನೀವು ಪ್ರಾಡಕ್ಟ್ ಮಾಡಿ. ಮತ್ತೆ ಇವತ್ತು ಅಷ್ಟೇ ಕೋಕೋನಟ್ ಆಯಿಲ್ ಅಲ್ಲಿ ನೀವು ಯಾವುದೇ ಸ್ನಾಕ್ಸ್ ಮಾಡ್ಲಿ, ಯಾವುದೇ ತಿಂಡಿಗಳನ್ನ ನೀವು ಮಾಡ್ಲಿ, ಬಹಳಷ್ಟು ಶೆಲ್ಫ್ ಲೈಫ್ ಇದೆ, ಬಾಳಿಕೆನೂ ಬರುತ್ತೆ. ನೀವು ಹಪ್ಪಳ ಮಾಡ್ತೀನಿ ಅಂತೆಲ್ಲ ಅಂದ್ರಲ್ಲ, ಇದನ್ನ ನೀವು ಹೆಂಗ್ ಮಾರಾಟ ಮಾಡ್ಬೋದು ಅಂತಂದ್ರೆ, ಹಪ್ಪಳ ಇದನ್ನು ನೀವು ಯಾವ್ದಾರ ಫಂಕ್ಷನ್ಗಳಲ್ಲಿ, ಕೇಟರಿಂಗ್ಗಳಲ್ಲಿ ಇದನ್ನ ಸಪ್ಲೈ ಮಾಡಕ್ ಒಪ್ಕೋಬೇಕು. ಹಪ್ಪಳಗಳನ್ನ ಅನ್ಮೂವ್ಮೆಂಟ್ ಮಾಡಿಸ್ಬೇಕು ನೀವು. ಓಕೆ, ಹಪ್ಪಳದ ಜೊತೆ ಆಯಿಲು ಕೊಡಿ ನೀವು, ಅಥವಾ ಹಪ್ಪಳ ಒಂದೇ ಅದು ಮೂವ್ ಮಾಡಿಸಿದಾಗ ಏನಾಗುತ್ತೆ ಅಂದ್ರೆ ಜನಕ್ಕೆ ಇದು ಫೀಲ್ ಆಗೋವರೆಗೂ ನಿಮ್ ಪದಾರ್ಥ ತಗೊಳ್ಳಲ್ಲ. ನಿಮ್ ಬರೀ ಪ್ಯಾಕೆಟ್ ಅಲ್ಲಿ ನಿಮ್ ಪ್ರಾಡಕ್ಟ್ ಎಲ್ಲೋ ಒಂದ್ ಕಡೆ ಇತ್ತು ಅಂದ್ರೆ ಅದು ಅಲ್ಲೇ ಇರುತ್ತೆ, ಜನಕ್ಕೆ ತಲುಪಲ್ಲ. ಜನಕ್ಕೆ ತಲುಪಬೇಕು ಅಂದ್ರೆ ನೋಡಿ, ಜೀನಿ ಅವರು ಎಲ್ಲೇ ಒಂದು ಸ್ಟಾಲ್ ಹಾಕಿದ್ರು ನೀವು ನೋಡಿರ್ತಾರ, ಫ್ರೀ ಆಗಿ ಲೋಟದಲ್ಲಿ ಸ್ಯಾಂಪಲ್ಸ್ ಕೊಡ್ತಾರೆ. ಮೇಕ್ ಶೂರ್ that ರಾಗಿ ಹಪ್ಪಳನೇ ಬಳಕೆ ಆಯ್ತು ಮೊದಲಲ್ಲಿ, ಸಿರಿಧಾನ್ಯದ ಪುಳಿಯೋಗರೆನೂ ಮಾಡಿದ್ವಿ ನಾವು. ಓಕೆ, ಸೊ ಜನಕ್ಕೆ ಇದು ಯಾವಾಗ ಬಳಕೆ ಆಗುತ್ತೋ, ಇವತ್ತು ಕೂಡ ಹಪ್ಪಳಗಳನ್ನ ಕೇಳ್ತಾ ಇದ್ದಾರೆ, ಬೆಲ್ಲ ಬಳಕೆ ಮಾಡ್ತೀವಿ, ಇವತ್ತು ಕೂಡ ಬೆಲ್ಲ ಕೇಳ್ತಾ ಇದ್ದಾರೆ. ಮೊನ್ನೆ ನಮ್ಮ ಮನೆಯ ಸೀಮಂತ ಆಯ್ತು, ಬಂದವ್ರಿಗೆ, ಯಾಕಂದ್ರೆ ಅವ್ರು ಮಂಡ್ಯದವರು, ಬಂದವ್ರಿಗೆಲ್ಲ ನಾವು ತೆಂಗಿನಕಾಯಿ ಕೊಟ್ಟಿಲ್ಲ, ಯಾರಿಗೂ ತಪ್ಪಿಲ್ಲ. ಅರ್ಥ ಆಗ್ತಾ ಇದೆಯಲ್ಲ? ಯಾವಾಗ ನಮ್ ಕಲ್ಚರ್ಗೆ ಅದು ಅಡಾಪ್ಟ್ ಆಗ್ತೀವೋ ಆವಾಗ ನಿಮ್ ಪ್ರಾಡಕ್ಟ್ ಬ್ರ್ಯಾಂಡ್ ಆಗುತ್ತೆ. ನಿಮ್ ಕಲ್ಚರ್ ಅಲ್ಲಿ ಆ ಪ್ರಾಡಕ್ಟ್ ಬರ್ಲಿಲ್ಲ ಅಂದ್ರೆ ನಿಮ್ ಪ್ರಾಡಕ್ಟ್ ಬ್ರ್ಯಾಂಡ್ ಆಗಲ್ಲ. ಸೊ ಇದು ಸಣ್ಣ ಬಿಸ್ನೆಸ್ಗೆ ನಾನು ಐಡಿಯಾ ಹೇಳ್ತೇನೆ. ದೊಡ್ಡ ದೊಡ್ಡ ಬಿಸ್ನೆಸ್ ಅವರು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಅದನ್ನ ಮಾರ್ಕೆಟಿಂಗ್ ತಂದು ಮಾಡ್ತಾರೆ. ನೀವು ದುಡ್ಡಿದ್ದಾಗ ನಾನಾ ಐಡಿಯಾಸ್ ಇರುವಾಗ ಸಾವಿರಾರು ಯೋಜನೆಗಳನ್ನ ಮಾಡ್ಬೋದು. ಯಾವಾಗ ಇನ್ವೆಸ್ಟ್ಮೆಂಟ್, ನಾವು ಮೆಷಿನರಿ ಇನ್ವೆಸ್ಟ್ಮೆಂಟ್ಗೆ ನಮ್ಗೆ ಅಷ್ಟು ಕಷ್ಟ ಇರುತ್ತೆ ಮಾಡ್ಲಿಕ್ಕೆ. ಅದಾದ್ಮೇಲೆ ಅಡ್ವರ್ಟೈಸ್ಮೆಂಟ್ ಇದೆಲ್ಲದಕ್ಕೂ ಇನ್ವೆಸ್ಟ್ ಮಾಡ್ಬೇಕು ಅಂದ್ರೆ ಈ ರೀತಿ ನಾವು ಪ್ರಯೋಗಗಳನ್ನ ಮಾಡಿದಾಗ ಫಂಕ್ಷನ್ಸ್ಗಳಲ್ಲಿ, ಗೃಹ ಪ್ರವೇಶಗಳಲ್ಲಿ ನಿಮ್ ಪದಾರ್ಥಗಳು ಬಳಕೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ನಿಮ್ ಪ್ರಾಡಕ್ಟ್ಗಳು ಫ್ಯಾಕ್ಟ್ರಿ ಮಾಡಿದ್ರೆ ಅಷ್ಟು ಕ್ಲೀನಾಗೂ ಮಾಡಿರಲ್ಲ ಅವ್ರು. ಮತ್ತೆ ಅಷ್ಟ್ ಒಳ್ಳೆ ತರಕಾರಿ ಬೆಳೆಸಿರ್ತಾರೆ, ಒಳ್ಳೆ ನಿಂಬೆಹಣ್ಣು ಬೆಳೆಸಿರ್ತಾರೆ ಅಥವಾ ಕ್ಯಾರೆಟ್ ಬೆಳೆಸಿರ್ತಾರೆ ಅಂತ ಹೇಳಕ್ಕಾಗಲ್ಲ ಉಪ್ಪಿನಕಾಯಿ. ಸೊ ಅದೆಲ್ಲ ಅನ್ಹೈಜಿನಿಕ್ ಆಗಿ ಇದಾಗಿ ಮಾಡಿರೋದು ಆ ಕೆಮಿಕಲ್ ಮೂಲಕ ಅದನ್ನ ಇರುತ್ತೆ. ನೀವು ಮಾಡೋ ಉಪ್ಪಿನಕಾಯಿ ಕೊಟ್ರೆ ರುಚಿ ಇರಲ್ಲ ಫಂಕ್ಷನ್ಗಳಲ್ಲಿ. ಯಾಕೆ ನೀವು ಅಲ್ಲಿ ಪುಷ್ ಮಾಡ್ತಾ ಇಲ್ಲ?
10 ಕೆಜಿ ಬಾಟ್ಲು ಒಂದೇ ಸರಿ ತರ್ತಾರಲ್ಲ ಸರ್, 10 ಕೆಜಿ ಬಾಟ್ಲು ಒಂದೇ ಸರಿ ತರ್ತಾರೆ.
ಯಾಕೆ ನೀವು 10 ಕೆಜಿ ಉಪ್ಪಿನಕಾಯಿ ಮಾಡಕ್ಕಾಗಲ್ಲ? ಸೊ ಈ ರೀತಿ ಯಾವ ಅಲ್ಲಿವರೆಗೂ ಆಗಲ್ವೋ ಅಲ್ಲಿವರೆಗೂ ನಿಮ್ದು ಮಾರ್ಕೆಟ್ಗಳು, ನೀವು ಮಾಡಿದ ಬಿಸ್ಕೆಟ್ಗಳು ಅಥವಾ ಸ್ನಾಕ್ಸ್ಗಳು ನಾವು ತರ್ತೀವೋ ಅವಾಗ ಮಾತ್ರ ನಮ್ಗೊಂದು ಮಾರ್ಕೆಟ್ ಇದೆ. ನೀವು ಪುಷ್ ಮಾಡ್ಬೇಕು. ಅವ್ರಿಗೆ ಎಷ್ಟು ಈಸಿಯಾಗಿ ಸಿಗುತ್ತೆ, ಕೆಳಗಡೆ ಹೋದ್ರೆ ತಗೊಂಡು ನಾವು ಬರ್ಬೋದು. ನಿಮ್ ಪ್ರಾಡಕ್ಟ್ ಅಷ್ಟೇ ಈಸಿಯಾಗಿ ಸಿಗೋ ತರ ಇರ್ಬೇಕು. ಅಂದ್ರೆ ನೀವು ಮಾರ್ಕೆಟಿಂಗ್ ಅಲ್ಲಿ ಇರ್ಬೇಕು, ಜನಕ್ಕೆ ಜ್ಞಾಪನ ಬರ್ಬೇಕು.
ಅವ್ರು ಹೇಳಿದ್ದಾರೆ, ಇವತ್ತು ಮನುಷ್ಯ ಏನಂದ್ರೆ ನಾವು ಜನ ಎಲ್ಲ ಯಾರಿದ್ದೀವಿ, ನಾವು ಊಟದ ವಿಚಾರದಲ್ಲಿ, ತಿನ್ನೋ ವಿಚಾರದಲ್ಲಿ ದುಡ್ಡು ನೋಡಲ್ಲ, ಸ್ವಲ್ಪ ಹೈಜೀನ್ ನೋಡ್ತೀವಿ, ಎಲ್ಲ ಮಕ್ಕಳಿಗೆ ಒಳ್ಳೆ ಫುಡ್ ಬರಲಿ ಅಂತ ಯೋಚನೆ ಮಾಡ್ತೀವಿ. ಅದೇ ನಾವು ಸಣ್ಣ ಪ್ರಮಾಣದಲ್ಲಿ ಮಾಡೋವಂಥದ್ದನ್ನ ಒಳ್ಳೆ ರುಚಿ ಹೈಜೀನ್ ಫುಡ್ ಮಾಡಿ ನೀವು ನಿಮ್ಮ ಬಿಸ್ನೆಸ್ ಆಗ್ತದೆ, ಎಲ್ಲ ಮಕ್ಕಳಿಗೆ ಆರೋಗ್ಯ ಸಿಗ್ತದೆ, ರೈತರ ಹತ್ರ ಪರ್ಚೇಸ್ ಮಾಡಿ ರೈತರಿಗೆ ಒಳ್ಳೇದಾಗ್ತದೆ. ನೀವು ಇಲ್ಲೇ ಉದ್ಯಮ ಸ್ಟಾರ್ಟ್ ಮಾಡಿ. ಇವತ್ತು ಬೆಂಗಳೂರಲ್ಲಿ ಅನವಿ ಕಾಂಡಿಮೆಂಟ್ಸ್ ಅಂತ ಮಾಡಿದ್ರು, ನಿಮ್ಮ ಈ ಥರ ಫಿನಿಶ್ ಆಗ್ತದೆ ನಿಮ್ಮ ಮನೆ ತಂದಿರೋದು. ಆ ಕಾಂಡಿಮೆಂಟ್ಸ್ ಅಲ್ಲಿ ಪ್ರತಿಯೊಂದು ತಿಂಡಿ ಅಂದ್ರೆ ಒಬ್ಬಟ್ಟಿಂದ ಹಿಡಿದು ನಿಪ್ಪಟ್ಟು, ಕರ್ಜಿಕಾಯಿ, ಕೋಡ್ಬಳೆ ಎಲ್ಲ ಮಾಡಿದ್ರಲ್ಲ, ಅವರು ಪಿತೃಪಕ್ಷ ಒಂದೇ ಒಂದು ಮಂತಲ್ಲಿ ಅವ್ರದ್ದು ಇನ್ಕಮ್ ಬಂದ್ಬಿಟ್ಟು 17 ಲ್ಯಾಕ್ಸ್ ಒಂದು ಮಂತಲ್ಲಿ. ಅವರೆಲ್ಲ ಬದಲೇ ಮಾಡಿ ದೊಡ್ಡ ದೊಡ್ಡ ಸ್ಟಾಲ್ ಹಾಕಿದ್ದಾರೆ ಅಷ್ಟೇ ಪಿತೃಪಕ್ಷದಲ್ಲಿ. ಅವರು ಅನವ್ಯ ಕ್ಯಾಂಡಿಮೆಂಟ್ಸ್ ಅಂತ ಇದು ಮಾಡಿದ್ದಾರೆ ನಮ್ಮ ಸುಬ್ರಹ್ಮಣ್ಯದಲ್ಲಿ. ಅವರು 17 ಲಕ್ಷ ರೂಪಾಯಿ ಬಿಸ್ನೆಸ್ ಮಾಡ್ತಾರೆ ಪಿತೃಪಕ್ಷ ಒಂದು ಮಂತಲ್ಲಿ. ನೀವೆಲ್ಲ ಒಂದು ಸಂಘದಲ್ಲಿ 10 ಜನ ಇದ್ದೀರಾ, ಎಲ್ಲ ಒಟ್ಟಾಗಿ ಸೇರಿ ಯಾರ್ಯಾರ ಕೈ ರುಚಿ ಏನಿರುತ್ತೆ, ನಿಮ್ಮದು ಒಂಥರ ರುಚಿ ಇರುತ್ತೆ. ಒಬ್ಬೊಬ್ರು ಒಂದೊಂದು ಐಟಮ್ ಮಾಡಿ ಎಲ್ಲ ಒಂದು ಸಂಘದಿಂದ ಸೇರಿ ಒಂದು ಸ್ಟಾಲ್ ಹಾಕೊಂಡ್ರೆ ಬಿಡದಿಲ್ಲ ಯಾರು ಸ್ಟಾಲ್ ಬೇಕಾದ್ರೆ ಪುರಸಭೆ ವತಿಯಿಂದ ಏನೋ ವ್ಯವಸ್ಥೆ ಮಾಡೋಣ ಅಂತ ಟೈಮಲ್ಲಿ ಸಂತೆ ಬೇಕಾದ್ರೆ ವ್ಯವಸ್ಥೆ ಮಾಡ್ಕೊಡ್ತೀವಿ. ನಿಮ್ಗೆ ಏನು ಅನುಕೂಲ ಬೇಕೋ ನಮ್ಮ ಸುಮಾ ಮೇಡಮ್ ಎಲ್ಲ ತಿಳಿಸ್ತಿರ್ತಾರೆ. ಆ ಸಹಾಯ ತಗೊಂಡು ಬ್ರ್ಯಾಂಡ್ ಅನ್ನೋದು ಸಹ ಹೇಳಿದ್ದಾರೆ ನಮ್ಮ ಅಭಿಷೇಕ್ ಸರ್. ಜೀನಿ ಅಂತ ಬ್ರ್ಯಾಂಡ್ ಆ ನೇಮ್ ತಗೊಳೋದಕ್ಕೆ ಇವತ್ತು 860 ಕೋಟಿನ 1000 ಕೋಟಿನ ಕೇಳಿದ್ದಾರೆ. ಅವ್ರು ಯಾವ ನೇಮ್ನ ನಮ್ಗೆ ಕೊಡಿ ಅಂತ ಹೇಳೋದು. ಆ ಬರೀ ಇದು ಹೆಸರಿಗೆ ಅಷ್ಟು 1000 ಕೋಟಿ ಬೆಲೆ ಬಂದಿದೆ ಅಂದ್ರೆ ಈಗ ಮಾಡೋಂಥ ಫುಡ್ ಐಟಮ್ ಅಲ್ಲಿ ಜನ ಯಾರು ಕಾಂಪ್ರಮೈಸ್ ಆಗಲ್ಲ. ಎಲ್ಲಾರು ನಾವು ಬೆಣ್ಣೆ ಬಿಸ್ಕೆಟ್ ಮಾಡ್ತಾರೆ ಅಂದ್ರೆ ನಾವು ರಾಜಾಜಿನ ಹತ್ರ ಇದು ಹೋಯ್ತಿದ್ವು, ವಾರಿಯರ್ ಬೇಕರಿ, ಓಜಿ ವಾರಿಯರ್ ಬೇಕರಿ ಅಂತ ಇತ್ತು. ಅಲ್ಲೊಬ್ಬ ಕೆಲಸ ಮಾಡ್ತಿದ್ದೊಂದು ಬಿಟ್ಟು ಆಚೆ ಬಂದು ಅವ್ರು ಏನ್ ಟೇಸ್ಟ್ ಮಾಡ್ತಾರೆ ಅನ್ನೋದು ಆಚೆ ತೋರಿಸಿ ಇವಾಗೆಲ್ಲ ಓಜಿ AG RG ಅಂತ ಎಲ್ಲ ಮಾಡಿದ್ದಾರೆ. ನಾನು ಬಿಡದಿಲ್ ಒಬ್ಬ ಮಾಡಿದ್ದಾರೆ ನೋಡಿ. ಅದು ಓಜಿನೂ ಅಲ್ಲ RGನೂ ಅಲ್ಲ, ಅವ್ರು ಮಾಡೋ ಬಿಸ್ನೆಸ್ ಬೇರೆ.
ಅವ್ರದ್ದು ಇದು ಬರಲ್ಲ.
ಓಜಿಲಿ ಅವರು ಹೈಜಿನ್ ಯಾವ ತರ ಇದೆ ಅಂದ್ರೆ ಬಿಸ್ಕೆಟ್ ಮುಟ್ಟೋದು ಗ್ಲೌಸ್ ಹಾಕಿ ಕೊಡ್ತಾರೆ. ನೀವು ಆ ಥರ ಸ್ವಲ್ಪ ಹೈಜಿನ್ ಫುಡ್ ಮಾಡೋದ್ರಿಂದ ಎಲ್ಲ ಮಕ್ಕಳು ಆರೋಗ್ಯ ಚೆನ್ನಾಗಿರ್ತದೆ. ಇದನ್ನ ಏನು ಒಂದು 28 ಡೇಸಲ್ಲಿ ಒಂದು ಚಿಕನ್ 1.5 ಕೆಜಿ ಬೆಳೆದ್ಬಿಟ್ಟಿದೆ. ಯಾವ ಹೈಜಿನ್ ಫುಡ್ ಅಲ್ಲಿ ಮಕ್ಕಳು ಬೆಳವಣಿಗೆ ಎಲ್ಲ ಸರಿ ಇಲ್ಲ. ನೀವು ಮಾಡೋದು ಮನೇಲಿ ಮಾಡಿ. ಈ ಥರ ಫಂಕ್ಷನ್ ಇಲ್ಲೆಲ್ಲಾದ್ರೂ ಬಂದ್ರೆ ಇಲ್ಲೇ ಮಾರ್ಕೆಟಿಂಗ್ ಮಾಡ್ಬೋದು ನೀವು. ನಮ್ಮೆಲ್ಲ ಒಂದೊಂದು ಪ್ಯಾಕೆಟ್ ಇದು ನಾವು ಮಾಡ್ತೀವಿ, ಟೇಸ್ಟ್ ಮಾಡಿ ಸರ್ ಅಂತ ಹೇಳಿದ್ರೆ ನಾವೇ ಬಿಸ್ನೆಸ್ ಕೊಟ್ಬಿಡ್ತೀವಿ ಪ್ರತಿ ವಾರ. ಆ ಥರದ್ದೆಲ್ಲ ಬಿಡದೆ ಗೌರ್ಮೆಂಟಿಂದ ಏನೇನು ಸಬ್ಸಿಡಿ ಬರ್ತದೆಲ್ಲ ಯೂಸ್ ಮಾಡ್ಕೊಳ್ಳಿ. ನಮ್ಮಿಂದ ಏನು ಸಹಾಯ ಆಗ್ತದೆ ನಾವು ಹೆಲ್ಪ್ ಮಾಡ್ತೀವಿ. ಸುಮಾ ಮೇಡಮ್ ಅವರು ತುಂಬ ಹೆಲ್ಪ್ ಮಾಡ್ತಾರೆ. ಏನಾದರೂ ಡೌಟ್ಸ್ ಇದೆ ಅಂತ ಕೇಳ್ಕೊಳ್ಳಿ, ಇಲ್ಲಾಂದ್ರೆ ಈ ಥರ ಸೀನಿಯರ್ಸ್ ಯಾರಾದರೂ ಬಂದು ನಿಮ್ಗೆ ಇದು ಮಾಡ್ತಾರೆ. ಏನು ಸಹಾಯ ಬೇಕಾದ್ರೂ ಮಾಡ್ತೀವಿ. ಬ್ರ್ಯಾಂಡ್ ಅನ್ನೋದನ್ನು ಉಳಿಸ್ಕೊಳ್ಳಿ, ನಿಮ್ಮ ಮನೇಲಿ ಹೈಜಿನ್ ಫುಡ್ ಮಾಡೋದನ್ನು ಉಳಿಸ್ಕೊಳ್ಳಿ. ಅದಕ್ಕೆ ಏನು ಸಹಾಯ ಬೇಕಾದ್ರೂ ನಮ್ಮಿಂದ ಹೆಲ್ಪ್ ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ನಾನು ಮೊದಲನೇದಾಗಿ ಒಂದು ಕ್ವಶನ್ ಕೇಳಲಿಕ್ಕೆ ಇಷ್ಟಪಡ್ತೇನೆ. ನೀವೆಲ್ಲರೂ ಏನಾದರೂ ಮೆಂಟಲಿ ಪ್ರಿಪೇರ್ಡ್ ಇದ್ದೀರಾ, ಡಿಸಿಷನ್ ಮಾಡಿದ್ದೀರಾ ನಾವೇನಾದ್ರೂ ಮಾಡಬೇಕು ಅಂತ? ಯಾಕಂದ್ರೆ ನೀವು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಮಾತ್ರ ಇಲ್ಲಿವರೆಗೆ ಏನೇನ್ ಮಾತಾಡಿದ್ವಿ ಅಥವಾ ಏನೇನ್ ತಿಳಿಸ್ಕೊಟ್ರು ಅದು ವರ್ಕೌಟ್ ಆಗುತ್ತೆ. ಇಲ್ದಿದ್ರೆ ಇವತ್ತೊಂದ್ ದಿವಸ ಕರೆದಿದ್ದಾರೆ ಯಾರೋ ನಿಮ್ಮ ಮೇಡಮ್ ಬನ್ನಿ ಒಂದು ಮೀಟಿಂಗ್ ಇದೆ ಅಂತೇಳಿ, ನೀವು ಮಂತ್ಲಿ ಮೀಟಿಂಗು ಮಂತ್ಲಿ ಸೇವಿಂಗ್ ಮಾಡ್ತೀರಾ, ಮತ್ತೆ NRLM ಸ್ಕೀಮಿಂದ 40,000 ಕೊಟ್ಬಿಟ್ಟಿದ್ದಾರೆ, ಅದನ್ನ ವಾಪಸ್ ತೀರಿಸ್ಬೇಕು, ನಾವು ಹೆಂಗ್ ತೀರಿಸ್ಬೇಕು, ಇರೋ ಅದಕ್ಕೆ ಏನಾದ್ರು ಎಕ್ಸೆಂಪ್ಷನ್ ಕೊಡ್ತಾರಾ ಕೇಳ್ಕೊಂಬರೋಣ. ಈ ಉದ್ದೇಶದಿಂದ ನೀವೇನಾದ್ರೂ ಬಂದಿದ್ರೆ ಇಷ್ಟೊತ್ತವರೆಗೂ ಮಾಡಿದ್ದು ಒಂದು ದಿವಸ ನಮ್ಮಗಳದ್ದು ದಿವಸ ವೇಸ್ಟು, ನಿಮ್ಗಳದ್ದು ದಿವಸ ವೇಸ್ಟ್, ಹೌದಾ? ಸೊ ಅದಕ್ಕೋಸ್ಕರ ನಾನು ಫಸ್ಟ್ ಆಫ್ ಆಲ್ ಕೇಳ್ತಾ ಇದ್ದೀನಿ, ನಿಮ್ಮಲ್ಲಿ ಯಾರಾದ್ರೂ ಏನಾದ್ರೂ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ದೀರಾ? ಇಷ್ಟುವರೆಗೆ ಏನಾದ್ರು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು, ಆಯ್ತಾ? ಇನ್ನು ಮುಂದೆ ಓಕೆ, ಇಷ್ಟುವರೆಗೆ ಕೇಳ್ಕೊಂಡ್ಮೇಲೆ ಏನಾದ್ರೂ ಮಾಡ್ಬೇಕು, ನಾವು ಸಾಧನೆ ಮಾಡ್ಬೇಕು ಅನ್ನೋದನ್ನ ಮನ್ಸಲ್ಲಿ ಇಟ್ಕೊಂಡ್ ಬಂದಿದ್ದೀರಾ? ಯಾರಾದ್ರೂ ಒಬ್ರು ಸಂಘದ ಪರವಾಗಿ ನಿಂತ್ಕೊಂಡು ಹೇಳಿ ಏನ್ ಮಾಡ್ಬೇಕು ಅಂತ ಮಾಡಿದೀರಾ, ಅಥವಾ ಇವತ್ತು ಈ ಟ್ರೈನಿಂಗ್ ಎಲ್ಲ ಆದ್ಮೇಲೆ, ವಿಷಯಗಳು ತಿಳ್ಕೊಂಡ್ಮೇಲೆ, ಅಟ್ಲೀಸ್ಟ್ ನಾವ್ ಹಿಂಗೆ ನಿರ್ಧಾರ ಮಾಡ್ತಾ ಇದ್ದೀವಿ, ನಮ್ಗೊಂದೇನೋ ಮಾಹಿತಿ ಸಿಕ್ಕಿದೆ ಅಥವಾ ಒಂದು ವಿಷಯ ಸಿಕ್ಕಿದೆ ನಮ್ಗೆ, ಈ ತರ ಮಾಡೋಣ ಅಂತ ಅನ್ಕೊಂಡಿದೀವಿ ಅಂತ ಯಾರಾದ್ರೂ ಕಾನ್ಫಿಡೆಂಟ್ ಇದ್ದೀರಾ? ಒಬ್ರೇ ಒಬ್ರು.